Audio Jungle.
Lion TV ನ್ಯೂಸ್ಗೆ ಸ್ವಾಗತ. ಕೆನರಾ ಬ್ಯಾಂಕ್ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯ ನಿರುದ್ಯೋಗಿ ಯುವಕ ಯುವತಿಯರಿಗೆ ಚೇದಲ್ಪುರ ಕ್ರಾಸ್ ಬಳಿ ಇರುವ ಕೆನರಾ ಬ್ಯಾಂಕ್ ತರಬೇತಿ ಕೇಂದ್ರದಲ್ಲಿ ಆರು ದಿನಗಳ ತರಬೇತಿ ಕಾರ್ಯಾಗಾರ.
ಅರ್ಥ ಆಯ್ತಾ? ನೀವೇನ್ ಮಾಡ್ತೀರಾ? ಕನ್ಫ್ಯೂಷನ್. ಮೂರುವರೆ ಲಕ್ಷ ಹೇಳಿದ್ರು, ಇವ್ರು ನೋಡಿದ್ರೆ ಹತ್ತು ಲಕ್ಷ ಲೋನ್ ಕೊಟ್ಟವ್ರೆ ನಮಗೆ, ಎಲ್ಲಿ ಸಬ್ಸಿಡಿ ಎಲ್ಲಿ ಬಂತು? ಹಾ, ನಿಮಗೆ ನೀವು ಕಣ್ ರೆಗ್ಯುಲರ್ ಆಗಿ ಮೂರು ವರ್ಷ ಕಂಟಿನ್ಯೂಸ್ ಆಗಿ ಕಟ್ಕೊಂಡು ಹೋದಾಗ ಆ ಅಮೌಂಟ್ ಏನಿರುತ್ತೆ, ಆ ಅಮೌಂಟ್ ನಾವು ಲೆಟರ್ ಕೊಡ್ತೀವಿ ಅವ್ರಿಗೆ, ಬ್ಯಾಂಕರ್ಗೆ. ಅವ್ರೇನ್ ಮಾಡಿರ್ತಾರೆ, ಆ ಅಮೌಂಟನ್ನು ಒಂದು ಕಡೆಗೆ ಡೆಪಾಸಿಟ್ ಮಾಡಿ ಇಟ್ಕೊಳ್ತಾರೆ. ಆ ಅಮೌಂಟ್ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ. ಅರ್ಥ ಆಯ್ತಾ?
ಇಲ್ಲ ಇಲ್ಲ F D F D
ಅದಕ್ಕೋಸ್ಕರ ಆ ಆ ಬಡ್ಡಿ ನಿಮ್ಗೆ ಹಾಕಲ್ಲ ಅದನ್ನ.
ಇಲ್ಲ ಇಲ್ಲ ಎಫ್ ಡಿ ಜೀರೋ ಪರ್ಸೆಂಟ್ ಇಲ್ಲ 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 F D zero percent ಅಲ್ಲಿ ಇಟ್ಟಿರ್ತೇವೆ ಮೂರು ವರ್ಷ.
ಹಾ ಹಾ ಇಲ್ವಾ ಸರ್? ಹಾ, ಜೀರೋ ಪರ್ಸೆಂಟ್. ಅದಕ್ಕೋಸ್ಕರ ನಿಮ್ಗೆ ಅದು
ಸಬ್ಸಿಡಿ ರಿಲೀಸ್ ಆಗಿರ್ತದೆ ಬಂದಾಗೆ ಅದನ್ನ ನಾವು ಎಫ್ ಡಿ ರೂಪದಲ್ಲಿ ಮೂರು ವರ್ಷ ಇರುತ್ತೆ. ಬಟ್ ಅದು ಏನು ಅಡ್ಜಸ್ಟ್ ಮಾಡ್ತಾರಲ್ಲ, ಅಡ್ಜಸ್ಟ್ ಮಾಡ್ಬೇಕಾದ್ರೆ ನಿಮ್ದು ಸಾಲ ಕಂತು ಕರೆಕ್ಟಾಗಿ ಕಟ್ಟಿರ್ಬೇಕು,
ಯಾವುದೇ ಕಾರಣಕ್ಕೂ ಎಲ್ಲೂ ಬ್ರೇಕಪ್ ಆಗಿರಬಾರ್ದು.
ಬ್ರೇಕಪ್ ಆಗಿರ್ಬೇಕು. ಇಲ್ಲಾಂದ್ರೆ ಸಬ್ಸಿಡಿ ವಾಪಸ್ ಹೋಗ್ಬಿಡುತ್ತೆ,
ವಾಪಸ್ ನಾವು ತಗೊಂಡ್ಬಿಡ್ತೀವಿ.
ಅವ್ರು ತೊಗೊಂಡ್ಬಿಡ್ತಾರೆ.
ಸಕ್ಸಸ್ಫುಲ್ ಎಂಟರ್ಪ್ರಿನರ್ ಅಂತಾನೆ ಬರಬೇಕು. ಅರ್ಥ ಆಯ್ತಾ?
ನಮ್ಮ ಕಡೆಯಿಂದ ಕರೆಕ್ಟಾಗಿ ಹೋಗ್ಬೇಕು, ಅವಾಗ ಅದು ಅಡ್ಜಸ್ಟ್ ಮಾಡ್ಲಿಕ್ಕೆ ಬರುತ್ತೆ.
ಆವಾಗ ಮೂರು ವರ್ಷ ಆದ್ಮೇಲೆ ನಾವೇನ್ ಮಾಡ್ತೀವಿ, ಲೆಟರ್ ಕೊಡ್ತೀವಿ. ಆವಾಗ ಆ ಬಡ್ಡಿಯನ್ನ ನಿಮ್ಮ ಅಕೌಂಟ್ಗೆ ಇದು ಮಾಡಿಬಿಟ್ಟು ಅದನ್ನ ಏನ್ ಮಾಡ್ತಾರೆ, ಸೆಟಲ್ಮೆಂಟ್ ಆಗುತ್ತೆ ನಿಮಗೆ.
ಸಾಲ ಕೆ ವೈ ಸಿ ಮಾಡ್ತಾರೆ.
That means ಅಲ್ಲಿಗೆ ನೀವು ಸಾಲ ಮುಕ್ತ ಆಗಿದ್ದೀರಾ. ಇದರ ಮಧ್ಯೆ ಈಗೇನು ನೀವು ಒಂದು ವರ್ಷ ಕಂಪ್ಲೀಟ್ ಹನ್ನೆರಡು ತಿಂಗಳು ನೀವು ಅಸಲು ಬಡ್ಡಿ ಕಟ್ಕೊಂಡು ಹೋಗಿರ್ತೀರ ನೀವು, ಹೌದಲ್ಲನಪ್ಪ? ಒಂದು ಐದು ಲಕ್ಷ ಅಥವಾ ನಾಲ್ಕು ಲಕ್ಷ ಲೋನ್ ಕಟ್ಟಿದ್ದೀರಾ, ಅದರಲ್ಲಿ ಒಂದ್ ಲಕ್ಷ ನೀವು ಬಡ್ಡಿನೇ ಇರುತ್ತೆ. ಅಸಲು ಎಷ್ಟು ಹೋಯ್ತು? ಮೂರು, ಬಡ್ಡಿ ಎಷ್ಟಿದೆ? ಒಂದ್ ಲಕ್ಷ. ಆ ಒಂದ್ ಲಕ್ಷ ಇದಕ್ಕೆ ನಾವು ಇಂಟ್ರೆಸ್ಟ್ ಸಬ್ಸಿಡಿ ನಾವು ಕೊಡ್ತೀವಿ. ಅದರಲ್ಲಿ ಫಾರ್ಟಿ ಪರ್ಸೆಂಟ್. ಅಲ್ಲಿಗೆ ಒಂದ್ ಲಕ್ಷ ನೀವು ಬಡ್ಡಿ ಕಟ್ಟಿದ್ರೆ ನಲ್ವತ್ತು ಸಾವಿರ ರೂಪಾಯಿ ನಾವು ಕೊಡ್ತೀವಿ ಇಲಾಖೆಯಿಂದ ನಿಮ್ಗೆ. ಯಾಕೆ? ಸಕ್ಸಸ್ಫುಲ್ ಆಗಿ ಇವರು ಕಟ್ಟಿದ್ದಾರೆ, ಅದಕ್ಕೋಸ್ಕರ ಇವರಿಗೆ ಬಡ್ಡಿ ಸಹಾಯಧನ ಕೊಡೋಣ ಅಂತ ಹೇಳಿ. ನೋಡಿ ಎಷ್ಟು ಅನುಕೂಲ ಆಯ್ತು ನಿಮಗೆ,
ಇದೆಲ್ಲ ಕೇಂದ್ರ ಸರ್ಕಾರದ್ದು.
ಅರ್ಥ ಆಯ್ತಾ? ಈ ತರ ನೀವು ಯಾವ ತರ ನಿಮ್ಮ ನಡವಳಿಕೆ ನೀವು ಕರೆಕ್ಟಾಗಿ ನಡ್ಕೊಳ್ತೀರೋ ಅಷ್ಟು ಬೆನಿಫಿಟ್ಸ್ ನಿಮ್ಗೆ ಇದರಲ್ಲಿ ಬರ್ತದೆ.
ಡಿಪೆಂಡ್.
ಅದಾದ್ಮೇಲೆ ಮೂರು ವರ್ಷ ಆದ್ಮೇಲೆ ನಿಮ್ಮ ಸಾಲ ಎಲ್ಲ ತೀರೋಗುತ್ತೆ. ಮತ್ತೆ ನಿಮ್ಗೊಂದು ಆಸೆ ಬರುತ್ತೆ, ಆಸೆ ಚಿಗುರುತ್ತೆ, ಏನು ಹತ್ತು ಲಕ್ಷದಲ್ಲಿ ಮಾಡಿದ್ರೆ, ಒಂದು ಇಪ್ಪತ್ತು ಲಕ್ಷದಲ್ಲಿ ಮಾಡಿದ್ರೆ ಇನ್ನ ನಾನು ಇನ್ನ ಒಂದು ಹತ್ತು ಜನಕ್ಕೆ ಉದ್ಯೋಗ ಕೊಡ್ಬೋದು, ನಾನು ಇನ್ನ ಇದನ್ನು ಸ್ವಲ್ಪ ಗ್ರೇಟ್ ಜಾಸ್ತಿ ಇದರಲ್ಲಿ ಇದು ಮಾಡೋಣ ಅಂತೇಳಿ. ನೀವು ಅವಾಗ ಏನು ಗೊತ್ತಾ, you are a god, ನೀವು ದೇವರು ಯಾರಿಗೆ? ಆ ಬ್ಯಾಂಕಿಗೆ.
ಬ್ಯಾಂಕವನ್ನೇ ಕರೀತಾರೆ.
ನಿಮ್ಮನ್ನ ಯಾವ ತರ ಗೊತ್ತಾ, ಆರತಿ ಎತ್ತಿ ಕರೀತಾರೆ ನಿಮ್ಮನ್ನ ಅವರು.
ಜೆರಾಕ್ಸ್.
ಆರ್ತಿಲ್ಲ ಸರ್ ಅವ್ರಿಗೆ ಮಾಡೇ.
ಅರ್ಥ ಆಯ್ತಾ? ಇದರಲ್ಲಿ ಏನಪ್ಪಾ ಅಂದ್ರೆ ನಿಮ್ಮ ಒಂದು ಇದು ಗುರಿ ಏನಿರುತ್ತೆ ಅದನ್ನ ಇದು ಮಾಡ್ಕೊಳ್ಳಿ. ಈಗ ಕೆಲವ್ರಿಗೇನು ಪ್ರೊಡಕ್ಷನ್ ಬಗ್ಗೆ ಇದಿರುತ್ತೆ, ಕೆಲವರಿಗೆ ಸರ್ವಿಸ್ ಬಗ್ಗೆ ಇದಿರುತ್ತೆ. ಈ ಕೆಲವರು ಮೊಬೈಲ್ ಸರ್ವಿಸ್ ಮಾಡ್ತಾರೆ, ಹೆಣ್ಮಕ್ಳು ಪ್ರೊಡಕ್ಷನ್ ಕಡೆಗಿರುತ್ತೆ. ಆ ಥರ ಆ ಇದ್ರ ಮೇಲೆ ನೀವು ಸೆಲೆಕ್ಷನ್ ಮಾಡಿದ್ರೆ, ಈಗ ಯಾರೋ ಒಬ್ಬರು ಸರ್ವಿಸಿಂಗ್ ಸೆಕ್ಷನ್ ಸರ್ವಿಸ್ ಸೆಕ್ಟ್ರಲ್ಲಿ ಅವರು ತುಂಬ ಇದರಲ್ಲಿ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು ಅಂತೇಳಿ ಹೆಣ್ಮಕ್ಳು ಅದನ್ನು ಚೂಸ್ ಮಾಡಿಕೊಂಡು ಅದರಲ್ಲಿ ಫೇಲ್ಯೂರ್ ಆಗ್ತಾರೆ. ಆ ಥರದ್ದು ಬೇಡ. ನಿಮ್ಮ ಇದೇನಿದೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಬೇರೆ ಯಾರೋ ಏನೋ ಮಾಡಿದ್ರು ಅನ್ನೋದು ಬೇಡ. ನಾವು ಈ ಫೀಲ್ಡಲ್ಲಿ ನಾವು ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ, ಇದರಲ್ಲಿ ನಾವು ಗುರಿ ಸಾಧನೆ ಮಾಡಬೇಕು, ನಾವು ಮುನ್ನೆಲೆಗೆ ಬರಬೇಕು. ಇದನ್ನು ನೀವು ಗುರಿಯಾಗಿ ಇಟ್ಕೊಂಡು ನಿಮ್ಮ ಛಲವನ್ನು ಸಾಧಿಸಬೇಕು. ಈ ಪಿ ಎಂ ಇ ಜಿ ಪಿನಲ್ಲಿ ಏನಪ್ಪ ಅಂದರೆ ನಿಮಗೆ ಡಾಕ್ಯುಮೆಂಟ್ಸು, ಈಗ ನೀವು ಫೋಟೋಸ್ ಇರುತ್ತೆ ನಿಮಗೆ, passport size photos, Aadhaar card, voter I D, ration card, bank passbook, ಮನೆಯದು ಕಂದಾಯ ಕಟ್ಟಿರ್ತೀರಲ್ಲ ರಸೀದಿ, ಅಥವಾ ಬಾಡಿಗೆ ಮನೆಯಲ್ಲಿ ಇರ್ತೀರ, ಬಾಡಿಗೆ ಮನೆಯದು ಒಂದು ಅಗ್ರಿಮೆಂಟ್.
Ration card.
ಏನು ಎಲ್ರಿಗೂ ಸ್ವಂತ ಮನೆ ಇರಲ್ಲ, ಇರುತ್ತಾ?
ಇರಲ್ಲ.
ಬಾಡಿಗೆ ಮನೆ ಏನು ಕೊಡ್ಬೇಕು?
ಆಯ್ತಾ? ಹಾ.
ಅಗ್ರಿಮೆಂಟ್.
ರೆಂಟ್ ಇಲ್ಲ ಅಂದ್ರೆ.